ನವೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ಮೂರು ಅಮೆರಿಕದ ಇತಿಹಾಸದಲ್ಲೇ ಅದೊಂದು ಕರಾಳ ದಿನ. ಅಂದು ಅಧ್ಯಕ್ಷ ಜಾನ್ ಎಫ್ ಕೆನೆಡಿ ಅವರ ಹತ್ಯೆ ಆಯಿತು. ಅಧಿಕೃತವಾಗಿ ಹೇಳೋದಾದ್ರೆ ಟೆಕ್ಸಾಸ್ ಸ್ಕೂಲ್ ಬುಕ್ ಡೆಪಾಸಿಟರಿ ಅಂತೊಂದು ಕಟ್ಟಡ ಇದೆಯಲ್ಲ, ಅದರ ಆರನೇ ಮಾಡಿಯಿಂದ ಲೀ ಹಾರ್ವಿ ಓಸ್ವಾಲ್ಡ್ ಅನ್ನೋ ಒಬ್ಬನೇ ವ್ಯಕ್ತಿ ಗುಂಡು ಹಾರಿಸ್ದು ಅಂತ. ಆದ್ರೆ ಈ ಅಧಿಕೃತ ಕಥೆಯ ಅಡಿಪಾಯವೇ ಅಲ್ಗಾಡ್ತಿದೆ, ಯಾಕಂದ್ರೆ ಅನುಮಾನಗಳು ಅಷ್ಟೊಂದಿದೆ. ವಿಶೇಷವಾಗಿ ಆ ಕಟ್ಟಡದೊಳಗೆ ನಡೆದ ಘಟನೆಗಳಿದೆಯಲ್ಲ, ಅವು ಇವತ್ತಿಗೂ ಒಂದು ಬಗೆಹರಿಯದ ರಹಸ್ಯವಾಗಿ ಉಳಿದ್ಬಿಟ್ಟಿವೆ. ನೋಡಿ, ವಾರೆನ್ ಕಮಿಷನ್ ಇಡೀ ಜಗತ್ತಿಗೆ ಹೇಳಿದ ಕಥೆಯ ಕೇಂದ್ರ ಬಿಂದುನೇ ಇದು. ಈ ಆರನೇ ಮಹಡಿಯ ಆಗ್ನೇಯ ಮೂಲೆಯಲ್ಲಿರೋ ಕಿಟಕಿ ಇದೆಯಲ್ಲ, ಇದೇ ಕಿಟಕಿಯನ್ನ ಓಸ್ವಾಲ್ಡ್ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಆ ಮೂರು ಗುಂಡುಗಳನ್ನ ಹಾರಿಸಿದ್ದು ಅಂತ ಹೇಳಾಯಿತು. ಅಂದ್ರೆ ಯೋಚನೆ ಮಾಡಿ, ಇಡೀ ಪ್ರಕರಣದ ಅಡಿಪಾಯವೇ ಈ ಒಂದೇ ಒಂದು ಕಿಟಕಿ. ಕೇಳೋಕೆ ಈ ಕಥೆ ತುಂಬಾನೇ ಸಿಂಪಲ್ ಅನ್ಸುತ್ತೆ ಅಲ್ವಾ? ಆದ್ರೆ ಆ ದಿನ ಆ ಕಟ್ಟಡದೊಳಗೆ ನಿಜವಾಗ್ಲೂ ನಡೆದಿದ್ದೇನು? ನಾವು ಪ್ರತಿಯೊಂದು ಕ್ಷಣವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಉತ್ತರಗಳಿಗಿಂತ ಜಾಸ್ತಿ ಪ್ರಶ್ನೆಗಳೇ ಹುಟ್ಕೊಳ್ಳೋಕೆ ಶುರುವಾಗುತ್ತೆ. ಗೊಂದಲಗಳು, ವಿರೋಧಾಭಾಸಗಳು ಒಂದರ ಮೇಲೊಂದು ನಮ್ಮನ್ನ ಕಾಡೋಕೆ ಶುರು ಮಾಡ್ತವೆ. ಹಾಗಾಗಿ ಈ ಒಂದು ವಿಶ್ಲೇಷಣೆಯಲ್ಲಿ ನಾವು ದೊಡ್ಡ ದೊಡ್ಡ ಪಿತೂರಿ ಸಿದ್ಧಾಂತಗಳ ಜಾಲದಲ್ಲಿ ಎಲ್ಲೂ ಸಿಕ್ಕಾಕೊಳ್ಳೋದು ಬೇಡ. ಬದಲಾಗಿ ನಮ್ಮ ಗಮನವನ್ನ ಕೇವಲ ಒಂದೇ ಒಂದು ಜಾಗದ ಮೇಲೆ ಫೋಕಸ್ ಮಾಡೋಣ, ಅದುವೇ ಆ ಬುಕ್ ಡೆಪಾಸಿಟರಿ ಕಟ್ಟಡ. ಅದರೊಳಗೆ ಸಿಕ್ಕಿದ ಸಾಕ್ಷ್ಯಗಳು ಏನು ಹೇಳುತ್ತವೆ, ಅಲ್ಲಿನ ಜನರ ಹೇಳಿಕೆಗಳು ಏನನ್ನು ಸೂಚಿಸುತ್ತವೆ, ಬನ್ನಿ ನೋಡೋಣ. ಸರಿ, ನಮ್ಮ ತನಿಖೆಯ ಮೊದಲ ಹೆಜ್ಜೆ ಲೀ ಹಾರ್ವಿ ಓಸ್ವಾಲ್ಡ್. ಇತಿಹಾಸದ ಇಂಥ ಒಂದು ನಿರ್ಣಾಯಕ ಕ್ಷಣದಲ್ಲಿ ಆ ಕಟ್ಟಡದ ಆರನೇ ಮಹಡಿಯಲ್ಲಿ ಯಾಕಿದ್ದ? ಇದು ಪೂರ್ವನಿಯೋಜಿತ ಪಿತೂರಿಯೇ ಅಥವಾ ಎಲ್ಲವೂ ಅನಿರೀಕ್ಷಿತವಾಗಿ ನಡೆದ ಕಾಕತಾಳೀಯಗಳ ಒಂದು ಸರಣಿನ? ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ಇದೆಲ್ಲ ಶುರುವಾಗಿದ್ದು ಒಂದು ಸಾಮಾನ್ಯ ಕಾಫಿ ಮಾತುಕತೆಯಿಂದ. ಓಸ್ವಾಲ್ಡ್ನ ಹೆಂಡತಿಯ ಪರಿಚಯಸ್ಥಿಯೊಬ್ಳು ತನ್ನ ನೆರೆಮನೆಯವರ ಜೊತೆ ಮಾತಾಡ್ತಾ ಮಾತಾಡ್ತಾ ಆಕಸ್ಮಿಕವಾಗಿ ಬುಕ್ ಡೆಪಾಸಿಟರಿಯಲ್ಲಿ ಕೆಲಸ ಖಾಲಿ ಇದೆ ಅನ್ನೋ ವಿಷಯ ತಿಳ್ಕೊಳ್ತಾಳೆ. ಯೋಚಿಸಿ, ಈ ಒಂದು ಸಣ್ಣ ಸಂಭಾಷಣೆ, ಅದಾದ್ಮೇಲೆ ಮಾಡಿದ ಒಂದು ಫೋನ್ ಕಾಲ್ ಓಸ್ವಾಲ್ಡನ್ನು ನೇರವಾಗಿ ಹತ್ಯೆಯ ಸ್ಥಳಕ್ಕೆ ತಂದು ನಿಲ್ಲಿಸಿಬಿಡುತ್ತೆ. ಇಂಥ ಸಾಮಾನ್ಯ ಘಟನೆಗಳ ಸರಣಿ ಒಂದು ದೊಡ್ಡ ಪಿತೂರಿಯ ಭಾಗವಾಗಿರಲು ಸಾಧ್ಯನಾ? ಇಲ್ಲಿಯೇ ನೋಡಿ, ಪಿತೂರಿ ಸಿದ್ಧಾಂತಕ್ಕೆ ಮೊದಲನೇ ದೊಡ್ಡ ಸವಾಲು ಎದುರಾಗೋದು. ಓಸ್ವಾಲ್ಡ್ಗೆ ಕೆಲಸ ಸಿಕ್ಕಿದ್ದು ಯಾವಾಗ? ಅಕ್ಟೋಬರ್ ಹದಿನಾರನೇ ತಾರೀಕು. ಆದರೆ ಅಧ್ಯಕ್ಷರ ಮೋಟಾರ್ ಮೆರವಣಿಗೆಯ ರೂಟ್ ಫೈನಲ್ ಆಗಿದ್ದು ನವೆಂಬರ್ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ಸುಮಾರು ಒಂದು ತಿಂಗಳ ನಂತರ. ಹಾಗಾದ್ರೆ ಇದು ಮೊದಲೇ ಪ್ಲಾನ್ ಮಾಡಿದ ಪಿತೂರಿಯಾಗಿದ್ರೆ ರೂಟೇ ಗೊತ್ತಿಲ್ಲದೆ ಹಂತಕನನ್ನ ಆ ಜಾಗಕ್ಕೆ ಕಳಿಸೋಕ್ ಹೇಗ್ ಸಾಧ್ಯ? ಸರಿ, ಓಸ್ವಾಲ್ಡ್ ಆ ಕಟ್ಟಡದಲ್ಲಿದ್ದದ್ದು ಕಾಕತಾಳೀಯವೋ ಏನೋ, ಆ ಚರ್ಚೆ ಸಾಗಿರ್ಲಿ. ಆದ್ರೆ ಹತ್ಯೆ ದಿನದ ಬೆಳಿಗ್ಗೆ ನಡೆದ ಕೆಲವು ಘಟನೆಗಳಿದ್ದೆಲ್ಲ, ಅವು ಈ ಕೇಸನ್ನ ಇನ್ನಷ್ಟು ಗೊಂದಲಕ್ಕೆ ದೂಡ್ತವೆ. ನಮ್ಮ ಮುಂದಿರೋ ಮೊದಲನೇ ದೊಡ್ಡ ವಿರೋಧಾಭಾಸ ಇಲ್ಲೇ ಶುರುವಾಗತ್ತೆ.
ಅಂದು ಬೆಳಿಗ್ಗೆ ಓಸ್ವಾಲ್ಡ್ ಆ ಬಿಲ್ಡಿಂಗ್ಗೆ ಬರೋದನ್ನ ನೋಡಿದ್ದು ಕೇವಲ ಇಬ್ರೇ ಇಬ್ರು. ವೆಸ್ಲಿ ಫ್ರೇಸಿಯರ್ ಹೇಳೋ ಪ್ರಕಾರ ಓಸ್ವಾಲ್ಡ್ ಒಂದು ಉದ್ದನೆಯ ದೊಡ್ಡ ಪೊಟ್ಟಣ ತಂದಿದ್ದ, ಅದರಲ್ಲಿ ಕರ್ಟನ್ ರಾಡ್ ಇದೆ ಅಂತನೂ ಹೇಳಿದ್ದ. ಆದ್ರೆ ಜಾಕ್ ಡುವರ್ಟಿ ಹೇಳೋದೇ ಬೇರೆ. ಅವರ ಪ್ರಕಾರ ಓಸ್ವಾಲ್ಡ್ನ ಕೈಯಲ್ಲಿ ಏನೂ ಇರ್ಲಿಲ್ಲ. ನೋಡಿ, ಒಂದೇ ಘಟನೆ, ಇಬ್ರು ಸಾಕ್ಷಿಗಳು, ಆದರೆ ಕಥೆಗಳು ಮಾತ್ರ ಸಂಪೂರ್ಣ ಬೇರೆ ಬೇರೆ. ತನಿಖೆಯ ಆರಂಭದಲ್ಲೇ ಸತ್ಯಕ್ಕೆ ಎರಡು ಮುಖಗಳು. ಅಷ್ಟೇ ಅಲ್ಲ, ಫ್ರೇಷಿಯರ್ ಆ ಪೊಟ್ಟಣವನ್ನ ಹೇಗೆ ಹಿಡಿದಿದ್ದ ಅನ್ನೋದನ್ನು ಕೂಡ ವಿವರಿಸ್ತಾರೆ. ಇದು ಒಂದು ಕಥೆಯಾದ್ರೆ, ಡಾವಟಿ ಹೇಳೋ ಪ್ರಕಾರ ಆ ಪೊಟ್ಟಣವೇ ಅಲ್ಲಿರ್ಲಿಲ್ಲ. ಹಾಗಾದ್ರೆ ಈ ಇಬ್ರಲ್ಲಿ ಯಾರು ಹೇಳ್ತಿರೋದು ಸತ್ಯ? ಈ ಪೊಟ್ಟಣದ ಗೊಂದಲ ಒಂದು ಕಡೆ ಇರಲಿ, ಇಡೀ ಪ್ರಕರಣದ ಬಹುಶಃ ಅತ್ಯಂತ ದೊಡ್ಡ ಬಗೆಹರಿಸೋಕ ಆಗದ ರಹಸ್ಯ ಅಂದ್ರೆ ಅದು ಓಸ್ವಾಲ್ಡ್ನ ಓಡಾಟದ ಸಮಯ. ಇದನ್ನ ನೈಂಟಿ ಸೆಕೆಂಡ್ಗಳ ವಿರೋಧಾಭಾಸ ಅಂತಾನೆ ಕರೀತಾರೆ. ಅಧಿಕೃತ ಕಥೆಯ ಪ್ರಕಾರ ಏನಾಗುತ್ತೆ ಅಂದ್ರೆ, ಓಸ್ವಾಲ್ಡ್ ಆರನೇ ಮಹಡಿಯಲ್ಲಿ ಕೊನೆಯ ಗುಂಡು ಹಾರಿಸಿದ ನಂತರ ಪೊಲೀಸ್ ಆಫೀಸರ್ ಬೇಕರ್ ಅನ್ನೋರು ಅವನನ್ನ ಎರಡನೇ ಮಹಡಿಯಲ್ಲಿ ನೋಡಕ್ಕೆ ತೆಗೆದುಕೊಂಡ ಸಮಯ ಕೇವಲ ತೊಂಬತ್ತು ಸೆಕೆಂಡು, ಒಂದೂವರೆ ನಿಮಿಷ ಅಷ್ಟೇ. ಯೋಚನೆ ಮಾಡಿ, ಆರನೇ ಮಹಡಿಯ ಒಂದು ಮೂಲೆಯಿಂದ ಗುಂಡು ಹಾರಿಸಿ ಇಡೀ ಫ್ಲೋರ್ ದಾಟಿ ರೈಫಲ್ ಬಚ್ಚಿಟ್ಟು ನಾಲ್ಕು ಮಹಡಿಗಳ ಮೆಟ್ಟಿಲುಗಳನ್ನ ಇಳಿದು ಎರಡನೇ ಮಹಡಿಯ ಲಂಚ್ ರೂಮ್ಗೆ ಬಂದು ನಿಲ್ಲೋಕೆ ಕೇವಲ ತೊಂಬತ್ತು ಸೆಕೆಂಡ್ಗಳ. ತನಿಖಾಕಾರರು ಹೌದು, ಇದು ಸಾಧ್ಯ ಅಂತ ಹೇಳಿದ್ರು. ಆದ್ರೆ ಇದು ನಿಜಕ್ಕೂ ಒಬ್ಬ ಮನುಷ್ಯನಿಂದ ಸಾಧ್ಯನಾ? ಈ ತೊಂಬತ್ತು ಸೆಕೆಂಡ್ಗಳ ಕಥೆಯೇ ನಂಬೋಕೆ ಕಷ್ಟ ಅನ್ನೋ ಹಾಗಿದ್ರೆ, ಇನ್ನೊಬ್ಬ ಸಾಕ್ಷಿಯ ಹೇಳಿಕೆ ಈ ಇಡೀ ಥಿಯರಿಯನ್ನೇ ಅಲ್ಗಾಡಿಸ್ಬಿಡುತ್ತೆ. ವಿಕ್ಟೋರಿಯಾ ಆಡಮ್ಸ್, ಆ ಕಟ್ಟಡದಲ್ಲಿ ಕೆಲಸ ಮಾಡ್ತಿದ್ದ ಇನ್ನೊಬ್ಬ ಮಹಿಳೆ. ಅವ್ರು ಹೇಳೋ ಪ್ರಕಾರ ಅದೇ ಸಮಯದಲ್ಲಿ ಅದೇ ಮೆಟ್ಲುಗಳ ಮೇಲೆ ಅವರೂ ಕೂಡ ಇದ್ರು. ಇಲ್ಲಿಯೇ ನೋಡಿ, ವಿರೋಧಾಭಾಸ ಎಷ್ಟು ಸ್ಪಷ್ಟವಾಗಿದೆ ಅಂತ. ಅಧಿಕೃತ ಕಥೆ ಹೇಳುತ್ತೆ, ಓಸ್ವಾಲ್ಡ್ ಆರನೇ ಮಹಾಡಿಯಿಂದ ವೇಗವಾಗಿ ಕೆಳಗೆ ಓಡಿ ಬರ್ತಿದ್ದ. ಸರಿ, ಅದೇ ಸಮಯದಲ್ಲಿ ವಿಕ್ಟೋರಿಯಾ ಆಡಮ್ಸ್ ನಾಲ್ಕನೇ ಮಹಡಿಯಿಂದ ಕೆಳಗೆ ಇಳಿತಿದ್ರು. ಇಬ್ರೂ ಒಂದೇ ಮೆಟ್ಟಿಲ ಮೇಲೆ ಇದ್ರೆ ಓಸ್ವಾಲ್ಡ್ ಓಡಿ ಬರೋ ಸದ್ದು ಆಡಮ್ಸ್ಗೆ ಖಂಡಿತ ಕೇಳಲೇಬೇಕಿತ್ತು ಅಲ್ವಾ? ಆದ್ರೆ ಅವರು ನನಗೆ ಯಾವುದೇ ಹೆಜ್ಜೆ ಸಪ್ಪಳ ಕೇಳಿಸಲೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದಾರೆ. ಹಾಗಾದ್ರೆ ಈ ಎರಡೂ ಕಥೆಗಳು ಒಂದೇ ಸಮಯದಲ್ಲಿ ಸತ್ಯವಾಗಿರೋಕೆ ಹೇಗೆ ಸಾಧ್ಯ? ಸಮಯದ ಲೆಕ್ಕಾಚಾರವೇ ಇಷ್ಟು ಗೊಂದಲಮಯವಾಗಿದೆ. ಸರಿ, ಹಾಗಾದ್ರೆ ಆರನೇ ಮಹಡಿಯ ಆ ಕ್ರೈಮ್ ಸೀನಲ್ಲಿ ಸಿಕ್ಕಿದ ಫಿಸಿಕಲ್ ಎವಿಡೆನ್ಸ್ ಆದ್ರೂ ಕ್ಲಿಯರ್ ಆಗಿದೆಯಾ? ದುರದೃಷ್ಟವಶಾತ್ ಇಲ್ಲ. ಅಲ್ಲಿನ ಪರಿಸ್ಥಿತಿ ಇನ್ನಷ್ಟು ಅನುಮಾನಗಳನ್ನು ಹುಟ್ಟಾಕುತ್ತೆ. ಉದಾಹರಣೆಗೆ, ಮೊದಲು ಸಿಕ್ಕಿದ ರೈಫಲ್ನ ಹೆಸರನ್ನೇ ತಪ್ಪಾಗಿ ಗುರುತಿಸಿದ್ದು, ಗುಂಡಿನ ಶೆಲ್ಗಳನ್ನ ಫೋಟೋ ತೆಗೆಯೋ ಮೊದಲೇ ಅಲ್ಲಾಡಿಸಿದ್ದು, ರೈಫಲ್ ತಂದಿದ್ದ ಅಂತ ಹೇಳಲಾದ ಕಾಗದದ ಚೀಲದ ಬಗ್ಗೆ ಗೊಂದಲ, ಹೀಗೆ ಒಂದಾ ಎರಡಾ. ಇವೆಲ್ಲ ಕೇವಲ ಆಕಸ್ಮಿಕ ತಪ್ಪುಗಳ ಅಥವಾ ಉದ್ದೇಶಪೂರ್ವಕವಾಗಿ ಸಾಕ್ಷ್ಯವನ್ನ ತಿರುಚೋ ಪ್ರಯತ್ನನ?
ತನಿಖೆಯಲ್ಲೇ ಇಷ್ಟೆಲ್ಲ ಲೋಪಗಳಿದ್ರೆ ಸತ್ಯ ಹೊರಬರೋದು ಹೇಗೆ? ಇಲ್ಲಿ ನಾವು ಗಮನಿಸಲೇಬೇಕಾದ ಒಂದು ಅಂಶ ಇದೆ. ಸಾಕ್ಷ್ಯವನ್ನ ಸರಿಸಲಾಗಿದೆ ಅಂತ ಆರೋಪ ಮಾಡ್ತಿರೋದು ಬೇರೆ ಯಾರೋ ಹೊರಗಿನವರಲ್ಲ, ಬದಲಾಗಿ ಅಲ್ಲೇ ಸ್ಥಳದಲ್ಲಿದ್ದ ಒಬ್ಬ ತನಿಖಾಧಿಕಾರಿಯೇ ತಮ್ಮ ಪೊಲೀಸ್ ಕ್ಯಾಪ್ಟನ್ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಇದು ಸಾಕ್ಷ್ಯವನ್ನ ತಿರುಚೋ ಪ್ರಯತ್ನ ನಡೀತು ಅನ್ನೋದಕ್ಕೆ ಒಂದು ಬಲವಾದ ಸೂಚನೆ ಅಲ್ವಾ? ಹಾಗಾದ್ರೆ ನಮ್ಮುಂದಿರೋದೇನೋ? ವಿರೋಧಾಭಾಸದ ಹೇಳಿಕೆಗಳು, ನಂಬೋಕಾಗದ ಟೈಮ್ ಲೈನು ಮತ್ತು ಗೊಂದಲಗಳಿಂದ ಕೂಡಿದ ಕ್ರೈಮ್ ಸೀನ್. ಇದೆಲ್ಲವೂ ಒಂದ್ ದೊಡ್ಡ ಪಿತೂರಿ ಕಡೆಗೆ ಬೆರಳು ಮಾಡಿ ತೋರಿಸ್ತಿದ್ಯಾ, ಅಥವಾ ಇದಕ್ಕೆ ಬೇರೆ ಯಾವುದಾದ್ರೂ ವಿವರಣೆ ಇರ್ಬೋದಾ? ಸಾಮಾನ್ಯವಾಗಿ ಇಂಥ ಗೊಂದಲಗಳು ನಮ್ಮನ್ನ ಎರಡು ದಾರಿಗಳಿಗೆ ತಂದು ನಿಲ್ಲಿಸ್ತವೆ. ಮೊದಲನೇ ದಾರಿ, ಇದೆಲ್ಲವೂ ಒಂದು ವ್ಯವಸ್ಥಿತ ಸಂಘಟಿತ ಪಿತೂರಿಯ ಭಾಗ. ಎರಡನೇ ದಾರಿ, ಇದು ಪಿತೂರಿಯಲ್ಲ, ಬದಲಾಗಿ ಅಸಮರ್ಥತೆ, ಅವ್ಯವಸ್ಥೆ ಮತ್ತು ಮನುಷ್ಯರು ಮಾಡೋ ಸಹಜ ತಪ್ಪುಗಳ ಪರಿಣಾಮ. ಇದರಲ್ಲಿ ನಿಜವಾದ ಉತ್ತರ ಯಾವುದು? ಇಲ್ಲೊಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದೆ. ಅದನ್ನ ಬೆನಿಗ್ನ್ ಕಾನ್ಸ್ಪಿರಸಿ ಅಥವಾ ಸೌಮ್ಯ ಪಿತೂರಿ ಅಂತ ಕರೀತಾರೆ. ಇದೊಂದು ಹೊಸ ದೃಷ್ಟಿಕೋನವನ್ನೇ ಕೊಡುತ್ತೆ. ಇದರ ಪ್ರಕಾರ, ಹೌದು, ಇಲ್ಲಿ ಮುಚ್ಚಿ ಹಾಕೋ ಪ್ರಯತ್ನ ಖಂಡಿತ ನಡೆದಿದೆ. ಆದರೆ ಅದು ಹತ್ಯೆಯ ಸತ್ಯವನ್ನ ಮರೆಮಾಚಲಿಕ್ಕಲ್ಲ. ಬದಲಾಗಿ ತನಿಖೆಯಲ್ಲಿ ತಾವು ಮಾಡಿದ ತಪ್ಪುಗಳನ್ನ, ತಮ್ಮ ಅಸಮರ್ಥತೆಯನ್ನ ಮತ್ತು ಅದರಿಂದಾಗುವ ಮುಜುಗರವನ್ನ ಮರೆಮಾಚಲಿಕ್ಕೆ ಮಾಡಿದ ಪ್ರಯತ್ನ ಅದು. ಹಾಗಾಗಿ ಬಹುಶಃ ಈ ಇಡೀ ಪ್ರಕರಣದ ಗೊಂದಲವು ಒಂದು ದೊಡ್ಡ ಸಿನಿಮಾ ಪಿತೂರಿಯ ಕಡೆಗಲ್ಲ, ಬದಲಾಗಿ ಅಸಮರ್ಥತೆಯ ಕಡೆಗೆ ಹೆಚ್ಚು ಬೆರಳು ಮಾಡ್ತಿರಬಹುದು. ಮತ್ತು ಇದು ಒಂದು ರೀತಿಯಲ್ಲಿ ಪಿತೂರಿಗಿಂತಲೂ ಹೆಚ್ಚು ಆತಂಕಕಾರಿ ಸತ್ಯ. ಹಾಗಾದ್ರೆ ಕೊನೆಯದಾಗಿ ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ಇತಿಹಾಸದ ಅತಿದೊಡ್ಡ ಕವರಪ್ ಒಂದು ಪಿತೂರಿಯನ್ನ ಮುಚ್ಚಿಹಾಕಿದ್ದಲ್ಲ, ಬದಲಾಗಿ ಅಸಮರ್ಥತೆಯನ್ನ ಮುಚ್ಚಿಹಾಕಿದ್ದಾಗಿರಬಹುದೇ? ಅಂದ್ರೆ ಅಪರಾಧವನ್ನ ಮರೆಮಾಚೋ ಬದಲು ಆ ಅಪರಾಧವನ್ನ ತಡೆಯೋದ್ರಲ್ಲಿ ಮತ್ತು ತನಿಖೆ ಮಾಡೋದ್ರಲ್ಲಿ ಆದ ತಮ್ಮದೇ ವೈಫಲ್ಯವನ್ನ ಮುಚ್ಚಿಹಾಕೋ ಪ್ರಯತ್ನ ಇದಾಗಿತ್ತಾ? ಬಹುಶಃ ನಿಜವಾದ ಸತ್ಯ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಸಾಮಾನ್ಯ ಮತ್ತು ಹೆಚ್ಚು ಆತಂಕಕಾರಿಯಾಗಿರಬಹುದು.